ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸೂರ್ಯ ಹುಟ್ಟದೆ ಇದ್ದಂತಹ ಒಂದು ದಿನ ಇತ್ತು ಅಂತ ಗೊತ್ತುಂಟಾ ನಿಮಗೆ? ಈ ಜಗತ್ತು ಸೃಷ್ಟಿಯಾದ ದಿನದಿಂದ ಇವತ್ತಿನ ದಿನದವರೆಗೆ ಸೂರ್ಯ ಹುಟ್ಟದೆ ಇದ್ದ ದಿನ ಒಂದಿತ್ತು. ಅದರ ಉಲ್ಲೇಖ ಬ್ರಹ್ಮಾಂಡ ಪುರಾಣದಲ್ಲಿದೆ. ಉಗ್ರ ತಪಸ್ಸು ಅನ್ನೋ ವ್ಯಕ್ತಿ, ಈತನ ಹೆಂಡತಿ ಶೀಲವತಿ. ಈಕೆ ಮಹಾನ್ ಪತಿವ್ರತೆ. ಒಂದು ಸಲ ಗಂಡ ಕುಷ್ಠರೋಗಿಯಾಗಿದ್ರೂ ಸಹ ಆತ ವೇಶ್ಯೆಯ ಸಹವಾಸ ವಹಿಸ್ತಾನೆ. ಗಂಡ ಏನನ್ನೂ ಬಯಸಿದ್ರೂ ಕೊಡಬೇಕು ಅನ್ನುವ ಕಾರಣಕ್ಕೆ ಶೀಲವತಿ ಏನು ಮಾಡ್ತಾಳೆ, ಗಂಡನನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ವೇಶ್ಯೆಯ ಬಳಿ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇದರ ಬಗ್ಗೆ ತಿಳಿದುಕೊಂಡಂತಹ ಅಗ್ನಿಮಾಂಡವ್ಯ ಅನ್ನುವ ಭಿಕ್ಷಕ ಅಲ್ಲಿ ಅಲ್ಲ, ಈತನಿಗೆ ಕುಷ್ಠರೋಗ ಇದ್ದರೂ ಆಸೆ ಮಾತ್ರ ಒಂದಿಷ್ಟು ಕಮ್ಮಿ ಆಗಲಿಲ್ವಲ್ಲ ಅಂತ ಹೇಳಿಕೊಂಡು ಶಾಪವನ್ನು ಕೊಟ್ಟು ಬಿಡ್ತಾನೆ. ಎಂಥ ಪತಿವ್ರತೆಗೆ ಎಂಥ ಗಂಡ, ನಾಳೆ ಮುಂಜಾನೆ ನೀನು ಸೂರ್ಯೋದಯವನ್ನು ನೋಡುವುದೇ ಇರೋ ಹಾಗೆ ಆಗಲಿ ಅಂತ ಶಾಪ ಕೊಡ್ತಾನೆ. ಶೀಲವತಿಗೆ ತುಂಬ ಬೇಜಾರಾಗಿ ಹೋಗ್ತದೆ. ಎಷ್ಟೇ ಆದರೂ ಆಕೆ ಪತಿವ್ರತೆ. ಆಕೆ ತನ್ನ ಪತಿವ್ರತ ಶಕ್ತಿಯಿಂದ ಅದರಿಂದಾಗಿ ಏನು ಮಾಡ್ತಾಳೆ ಗೊತ್ತಾ? ಮರುದಿನ ಬೆಳಗ್ಗೆ ಸೂರ್ಯ ಹುಟ್ಟದೇ ಇರೋ ಹಾಗೆ ಮಾಡ್ತಾಳೆ. ಸೂರ್ಯ ಹುಟ್ಟಿದರೆ ತಾನೇ ನನ್ನ ಗಂಡ ಸಾಯುದು, ಸೂರ್ಯನೇ ಹುಟ್ಟದಿದ್ದರೆ ಆ ದಿನ ಸೂರ್ಯ ಹುಟ್ಟುವುದೇ ಇಲ್ಲ. ಮಾರನೇ ದಿನ ರಥದ ಸಾರಥಿ ಅರುಣ ಸೂರ್ಯ ಉದಯಿಸಬೇಕಾದ ಸಮಯಕ್ಕೆ ಸರಿಯಾಗಿ ಹಾಜರಾಗ್ತಾನೆ. ಆದರೆ ಒಡೆಯ ಇನ್ನೂ ಎದ್ದಿಲ್ಲ. ಅವನಿಗೆ ಆಶ್ಚರ್ಯ, ಯಾವತ್ತೂ ಹೀಗೆ ಮಾಡುವುದಿಲ್ಲ ಅಲ್ವಾ ನನ್ನ ಒಡೆಯ ಅಂತ. ಸರಿ ಹೋಗಿ ಎಬ್ಬಿಸುವ ಪ್ರಯತ್ನ ಮಾಡ್ತಾನೆ. ಉದಯಿಸುವಷ್ಟರಲ್ಲಿ ಸೂರ್ಯ ಸಮಯ ಆಗ್ತಾ ಇದೆ. ಆದರೆ ಶೀಲವತಿಯ ಪತಿವ್ರತ ಶಕ್ತಿ ಎಷ್ಟಿತ್ತು ಅಂದರೆ ಆಕೆ ಅಂದ್ಕೊಂಡಿರ್ತಾಳಲ್ಲ ಸೂರ್ಯ ಉದಯಿಸಬಾರ್ದು ಅಂತ, ಸೂರ್ಯ ಉದಯಿಸುವುದೇ ಇಲ್ಲ. ಸೂರ್ಯ ಎಷ್ಟು ಎಚ್ಚರಿಸಿದರೂ ಸೂರ್ಯನಿಗೆ ಎಚ್ಚರನೇ ಆಗುವುದಿಲ್ಲ. ಸರಿ, ಇನ್ನೆಂತ ಮಾಡುದು, ಬೇಜಾರು ಕಳೆಯೋದಕ್ಕೆ ಅಂತ ಅರುಣ ಇಂದ್ರನ ಆಸ್ಥಾನಕ್ಕೆ ಹೋಗ್ತಾನೆ. ಹೋಗಿ ಸುಮಾರು ಹೊತ್ತು ಕಳೆದ ನಂತರ ವಾಪಸ್ ಬರ್ತಾನೆ. ಬರುವಷ್ಟರಲ್ಲಿ ಸೂರ್ಯ ಉದಯಿಸಿರ್ತಾನೆ. ಹೇಗೆ ಸಾಧ್ಯ? ಯಾಕಂದರೆ ಈ ಕಡೆ ಶೀಲವತಿಯ ಗಂಡನಿಗೆ ಅತಿ ಮಾಂಡವೀಯ ಅನ್ನುವ ಭಿಕ್ಷುಕ ಕೊಟ್ಟ ಶಾಪವನ್ನು ಆತ ವಾಪಸ್ ತಗೊಂಡಿರ್ತಾನೆ. ಯಾವಾಗ ಆತ ಶಾಪವನ್ನು ವಾಪಸ್ ಪಡ್ಕೊಳ್ತಾನೋ ಶೀಲವತಿ ಕೂಡ ಸೂರ್ಯ ಹುಟ್ಟಬಾರ್ದು ಅಂತ ಏನು ಅಂದ್ಕೊಂಡಿರ್ತಾಳೆ ಅದನ್ನು ವಾಪಸ್ ತಗೊಂಡು ಸೂರ್ಯ ಉದಯಿಸುವ ಹಾಗೆ ಆಗ್ತದೆ. ಆದರೆ ಈ ಸಮಯದಲ್ಲಿ ಏನೆಲ್ಲ ನಡೆದು ಹೋಗಿರ್ತದೆ ಗೊತ್ತುಂಟಾ? ಅರುಣ ತನ್ನ ಒಡೆಯ ಸೂರ್ಯ ಇನ್ನೂ ಎದ್ದಿಲ್ವಲ್ಲ ಅಂತ ಬೇಜಾರು ಕಳೆಯೋಕೆ ಅಂತ ಇಂದ್ರನ ಆಸ್ಥಾನಕ್ಕೆ ಹೋಗಿ ಬಂದಿರ್ತಾನಲ್ಲ, ಆ ಸಮಯದಲ್ಲಿ ವಾಲಿ ಹುಟ್ಟುತ್ತಾನೆ. ಬಂದು ಸೂರ್ಯನೊಂದಿಗೆ ಒಂದಿಷ್ಟು ಮಾತಾಡ್ತಾನೆ. ಈ ಸಮಯದಲ್ಲಿ ಸುಗ್ರೀವ ಹುಟ್ಟುತ್ತಾನೆ. ಹಾಂ, ಈ ಕತೆಗೂ ವಾಲಿ ಸುಗ್ರೀವರ ಜನನಕ್ಕೂ ಎಂಥ ಸಂಬಂಧ? ಸಂಬಂಧ ಇದೆ. ಇದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ. ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಂತಹ ಇನ್ನಷ್ಟು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.